ಕೇಳುಗರಿಗೆಲ್ಲ ನಮಸ್ಕಾರ. ಇಂದಿನ ಮಹಿಳಾ ರಂಗ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಕೇಳುಗರೆ, ನಮ್ಮ ದೇಶದ ಧಾರ್ಮಿಕ ಗ್ರಂಥಗಳಲ್ಲಿ ದೇವರ ಹಲವಾರು ಅವತಾರಗಳನ್ನು ನಾವು ನೋಡಿದ್ದೀವಿ ಅಲ್ವಾ? ಅದರಲ್ಲೂ ದೇವರ 10 ಅವತಾರಗಳಲ್ಲಿ ರಾಮ ಮತ್ತು ಕೃಷ್ಣ ಅವತಾರಗಳು ಹೆಚ್ಚು ಜನಪ್ರಿಯ ಅಂತಾನೆ ಹೇಳಬಹುದು. ಅವರು ಹಾಕಿಕೊಟ್ಟಂತಹ ಧಾರ್ಮಿಕ, ಸಾಂಸ್ಕೃತಿಕ, ನೈತಿಕ, ರಾಜಕೀಯ ನೀತಿಗಳು ಸಹಸ್ರಾರು ವರ್ಷಗಳೇ ಕಳೆದಿದ್ರೂ ಇಂದಿಗೂ ಸಹ ನಮಗೆ ಮಾದರಿಯಾಗಿವೆ. ರಾಮಾವತಾರವನ್ನು ಹೇಳುವ ರಾಮಾಯಣದ ಕರ್ತೃ ವಾಲ್ಮೀಕಿ. ಇವರು ಶ್ರೀರಾಮನನ್ನು ನೇರವಾಗಿ ಕಂಡವರು. ಶ್ರೀರಾಮನ ಧಾರ್ಮಿಕ, ಸಾಂಸ್ಕೃತಿಕ, ರಾಜಕೀಯ ನೀತಿಯನ್ನ ಬಹಳ ಹತ್ತಿರದಿಂದ ಕಂಡವರು. ಹಾಗೆಯೇ ಶ್ರೀರಾಮನ ಬದುಕಿನ ವೃತ್ತಾಂತದ ಭಾಗವಾಗಿದ್ರೂ ಕೂಡ. ವಾಲ್ಮೀಕಿಯವರು ರಚಿಸಿದಂತಹ ರಾಮಾಯಣವನ್ನ ಆಧರಿಸಿ ಅದೆಷ್ಟು ಗ್ರಂಥಗಳು ರಚನೆಯಾಗಿದ್ದಾವೋ ಅದಕ್ಕೆ ಲೆಕ್ಕವೇ ಇಲ್ಲ. ಶ್ರೀರಾಮನು ಜನಪದರಲ್ಲಿ, ಚಿಂತಕರಲ್ಲಿ, ಕವಿಗಳಲ್ಲಿ, ತತ್ವಜ್ಞಾನಿಗಳಲ್ಲಿ ಹೀಗೆ ಎಲ್ಲರಲ್ಲೂ ಹಾಸುಹೊಕ್ಕಾಗಿದ್ದಾನೆ. ಅವರವರ ಚಿಂತನೆಗೆ ರಾಮನನ್ನು ಅವರು ಪ್ರತಿಪಾದಿಸಿದ್ದಾರೆ ಕೂಡ. ರಾಮ ಕೇವಲ ಅವತಾರ ಪುರುಷನಾಗದೆ ಸಾಮಾನ್ಯ ಮಾನವನಂತೆ ಹುಟ್ಟಿ ತನ್ನ ಶೌರ್ಯದಿಂದ, ಧರ್ಮದ ನೀತಿಯಿಂದ ಆದರ್ಶ ವ್ಯಕ್ತಿಯಾಗಿ, ದೇವಮಾನವನಾಗಿ ಜನರ ಮನದಲ್ಲಿ ನೆಲೆಯೂರಿದ್ದಾನೆ. ಅವನ ಧರ್ಮ, ಸತ್ಯತೆ, ಕರುಣೆ ಇದಕ್ಕೆ ತಲೆಬಾಗದವರೇ ಇಲ್ಲ ಅನ್ನಬಹುದು. ರಾಕ್ಷಸ ಮಾರೀಚ ಕೂಡ ಶ್ರೀರಾಮನ ಈ ಗುಣಗಳನ್ನು ಹಾಡಿ ಹೊಗಳಿದ್ದಾನೆ. ಅವನ ನಿಷ್ಠುರವಾದವನ್ನ ಕಂಡ ವಾಲಿಯ ಪತ್ನಿ ತಾರಾ ಕೂಡ ಪತಿಯ ವಿಯೋಗವಾಗಿದ್ದರೂ ರಾಮನ ಧರ್ಮನೀತಿಗೆ ತಲೆಬಾಗುತ್ತಾಳೆ. ಹೀಗೆ ಸರ್ವರೂ ಮೆಚ್ಚುವ ಶ್ರೀರಾಮ ಪುರುಷೋತ್ತಮನಾಗಿ ಎಲ್ಲರ ಹೃದಯದಲ್ಲಿ ನೆಲೆಯಾಗಿದ್ದಾನೆ. ಈ ಮಹಾಪುರುಷನ ಜನ್ಮದಿನವಾದ ಶ್ರೀ ರಾಮನವಮಿಯ ಈ ಶುಭ ದಿನದಂದು ನಮ್ಮೆಲ್ಲರಿಗಾಗಿ ಶ್ರೀರಾಮನ ಕುರಿತ ಒಂದಿಷ್ಟು ಸಂಗತಿಗಳನ್ನು ಹೇಳ್ತಾ, ಸ್ತುತಿಸಿ ಹಾಡ್ತಾ ಕಾರ್ಯಕ್ರಮವನ್ನ ನೀಡ್ತಾ ಇದ್ದಾರೆ ಮೈಸೂರಿನ ಸುಮಾ ಪ್ರಶಾಂತ್, ಶ್ರುತಿ ಹರೀಶ್ ಹಾಗೂ ತೇಜ ಸುರೇಶ್.
ಓ ಶ್ರುತಿ, ತೇಜ, ಬನ್ನಿ ಬನ್ನಿ. ನೀವುಗಳು ಬಂದಿದ್ದು ತುಂಬ ಖುಷಿಯಾಯಿತು. ಕೂತ್ಕೊ ಬನ್ನಿ.
ಅಬ್ಬಾ, ಏನ್ ಶೆಕೆ ಸುಮಾ! ರಾಮನವಮಿ ಅಲ್ವಾ, ಕೋಸಂಬರಿ ಪಾನ್ಕ ನೀವು ಗ್ಯಾರಂಟಿ ಮಾಡಿರ್ತೀರಾ ಅಂತ ಗೊತ್ತು. ಅದಕ್ಕೆ ನೇರವಾಗಿ ನಿಮ್ಮನೆಗೆ ಬಂದ್ಬಿಟ್ವಿ.
ನಾ ಬರ್ಬೇಕಾದ್ರೆ ನೋಡ್ದೆ, ರಾಮ ಮಂದಿರದ ಹತ್ರ ಎಷ್ಟು ಜನ ಇದ್ರು ಗೊತ್ತಾ? ಆ ಜನಗಳ ಮಧ್ಯ ಹೋಗಿ ಪ್ರಸಾದ ತಗೊಳ್ಳೋದಂತೂ ಕಷ್ಟ, ಭಜನೆ ಬೇರೆ ಆಗ್ತಾ ಇತ್ತು. ಅದಕ್ಕೆ ನೇರ ನಿಮ್ಮನೆಗೆ ಬಂದ್ಬಿಟ್ವಿ.
<laughs> ಈಗ ತಾನೇ ಪೂಜೆ ಮುಗಿಸಿ ದೇವರಿಗೆ ನೈವೇದ್ಯ ಮಾಡಿ ಕೂತಿದ್ದೀನಿ.
ತಗೊಳ್ಳಿ ಕೋಸುಂಬ್ರಿ ಪಾನ್ಕ. ರಾಮನವಮಿಲಿ ಪಾನ್ಕ ಕೋಸುಂಬ್ರಿ ಮರೆಯೋಕ್ಕಾಗುತ್ತಾ? ಎಲ್ಲ ರೆಡಿ ಇದೆ, ಬನ್ನಿ ನೀವು ಪ್ರಸಾದ ತಗೊಳ್ಳಿ.
ಮಂಗಳಾರತಿ ಇನ್ನೂ ಆರಿಲ್ಲ, ದೇವ್ರಿಗೊಂದು ಹಾಡು ಹೇಳ್ಬಿಟ್ಟು ಆಮೇಲೆ ಪ್ರಸಾದ ತಗೊಳ್ಳೋಣವಾ?
ಸರಿ ಹಾಗಾದ್ರೆ.
ಸದಾ ಎನ್ನ ನಾಲಿಗೆಯಲಿ ಬರಲಿ ರಾಮನಾಮ, ಸದಾ ಎನ್ನ ನಾಲಿಗೆಯಲಿ ಬರಲಿ ರಾಮನಾಮ, ಬರಲಿ ರಾಮನಾಮ ಸದಾ ಬರಲಿ ಕೃಷ್ಣನಾಮ, ಬರಲಿ ರಾಮನಾಮ ಸದಾ ಬರಲಿ ಕೃಷ್ಣನಾಮ. ಸತತ ನಿನ್ನ ಚರಣ ಸೇವೆ ನೀಡು ಎನಗೆ ರಾಮ, ಸದಾ ಎನ್ನ ನಾಲಿಗೆಯಲಿ ಬರಲಿ ರಾಮನಾಮ. ನಿನ್ನ ನಾಮ ನೆನೆಯುವುದಕ್ಕೆ ಕರುಣಿಸೆನಗೆ ಸುಮನವ, ನಿನ್ನ ನಾಮ ನೆನೆಯುವುದಕ್ಕೆ ಕರುಣಿಸೆನಗೆ ಸುಮನವ. ನಾನಿನ್ನ ನಂಬಿದೆ ಶ್ರೀ ರಾಮಚಂದ್ರ ದೇವಾ, ಸದಾ ಎನ್ನ ನಾಲಿಗೆಯಲಿ ಬರಲಿ ರಾಮನಾಮ, ಬರಲಿ ರಾಮನಾಮ, ಬರಲಿ ರಾಮನಾಮ.
ಇವತ್ತು ರಾಮ ಹುಟ್ಟಿದ ದಿನ. ಎಲ್ರಿಗೂ ಬಾಲ್ಯ ತುಂಬ ಚೆನ್ನಾಗೇ ಇರುತ್ತೆ. ಹಾಗೇನೆ ನಮ್ಮ ರಾಮನದು ಹಾಗಿತ್ತು. ದೈವಾಂಶ ಸಂಭೂತನಾಗಿದ್ರೂ ಸಾಮಾನ್ಯ ಮಕ್ಕಳ ಹಾಗೆ ಆಟ ಪಾಠ ಹಠ ಎಲ್ಲ ಅವನಲ್ಲಿತ್ತು.
ಅವನ ಹಠದ ಮಾತು ಕೇಳಿದಾಗ ಸುಮಾ, ಕನಕದಾಸರ ಒಂದು ಹಾಡು ನೆನಪಾಗ್ತಾ ಇದೆ. ರಾಮ ಚಂದ್ರ ಬೇಕು ಅಂತ ಹಠ ಮಾಡೋದು, ಆಗ ದಶರಥ ಮತ್ತೆ ಕೌಸಲ್ಯ ಅವನನ್ನ ಸಮಾಧಾನ ಮಾಡೋದು. ಆ ಹಾಡು ತುಂಬಾ ಚೆನ್ನಾಗಿದೆ.
ಸರಿ, ಹಾಗಿದ್ರೆ ಆ ಹಾಡು ಹಾಡೋಣ್ವಾ?
ಹಾ, ಹಾಡೋಣ.
ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾ ಹಠ ಮಾಡಿದ. ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕು ಎಂದು ಹಠ ಮಾಡಿದ.
ತಾಯಿಯ ಕರೆದು ಕೈ ಮಾಡಿ ತೋರಿದ, ತಾಯಿಯ ಕರೆದು ಕೈ ಮಾಡಿ ತೋರಿದ, ಮುಗಿಲ ಕಡೆಗೊಮ್ಮೆ ದೀಟಿಸಿ ನೋಡಿದ ರಾಮ. ತಾಯಿಯ ಕರೆದು ಕೈ ಮಾಡಿ ತೋರಿದ, ಮುಗಿಲ ಕಡೆಗೊಮ್ಮೆ ದೀಟಿಸಿ ನೋಡಿದ. ಚಿನ್ನಿಕೋಲು ಚೆಂಡು ಬುಗುರಿ ಎಲ್ಲವ, ಚಿನ್ನಿಕೋಲು ಚೆಂಡು ಬುಗುರಿ ಎಲ್ಲವ, ಬೇಡ ಬೇಡ ಎಂದು ತಾಬಿಸಾಡಿದ. ಚಿನ್ನಿಕೋಲು ಚೆಂಡು ಬುಗುರಿ ಎಲ್ಲವ, ಬೇಡ ಬೇಡ ಎಂದು ತಾಬಿಸಾಡಿದ. ಅಂಗಾಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾ ಹಠ ಮಾಡಿದ. ಕಂದ ಬಾ ಎಂದು ತಾಯಿ ಕರೆದಳು, ಕಂದ ಬಾ ಎಂದು ತಾಯಿ ಕರೆದಳು, ಮಮ್ಮು ಉಣ್ಣೆಂದು ಬಣ್ಣಿಸುತ್ತಿದ್ದಳು ತಾಯಿ. ಕಂದ ಬಾ ಎಂದು ತಾಯಿ ಕರೆದಳು, ಮಮ್ಮು ಉಣ್ಣೆಂದು ಬಣ್ಣಿಸುತ್ತಿದ್ದಳು. ತಾಯಿ ಕೌಸಲ್ಯ ಕಳವಳಗೊಂಡಳು, ತಾಯಿ ಕೌಸಲ್ಯ ಕಳವಳಗೊಂಡಳು, ಕಂದ ಅಂಜಿದನು ಎನ್ನುತ್ತಿದ್ದಳು. ತಾಯಿ ಕೌಸಲ್ಯ ಕಳವಳಗೊಂಡಳು, ಕಂದ ಅಂಜಿದನು ಎನ್ನುತ್ತಿದ್ದಳು. ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾ ಹಠ ಮಾಡಿದ. ಅಳುವ ಧ್ವನಿ ಕೇಳಿ ರಾಜನು, ಅಳುವ ಧ್ವನಿ ಕೇಳಿ ರಾಜನು, ಮಂತ್ರಿ ಸಹಿತಾಗಿ ಧಾವಿಸಿ ಬಂದನು ರಾಜ. ಅಳುವ ಧ್ವನಿ ಕೇಳಿ ರಾಜನು, ಮಂತ್ರಿ ಸಹಿತಾಗಿ ಧಾವಿಸಿ ಬಂದನು. ನಿಲುವ ಕನ್ನಡಿ ತಂದಿರಿಸಿದ, ನಿಲುವ ಕನ್ನಡಿ ತಂದಿರಿಸಿದ, ಶ್ರೀರಾಮನ ಎತ್ತಿ ಮುದ್ದಾಡಿದ. ನಿಲುವ ಕನ್ನಡಿ ತಂದಿರಿಸಿದ, ಶ್ರೀರಾಮನ ಎತ್ತಿ ಮುದ್ದಾಡಿದ. ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾ ಹಠ ಮಾಡಿದ. ಕನ್ನಡಿಯೊಳು ಬಿಂಬ ನೋಡಿದ, ಕನ್ನಡಿಯೊಳು ಬಿಂಬ ನೋಡಿದ, ಚಂದ್ರ ಸಿಕ್ಕಿದನೆಂದು ಕುಣಿದಾಡಿದ ರಾಮ. ಕನ್ನಡಿಯೊಳು ಬಿಂಬ ನೋಡಿದ, ಚಂದ್ರ ಸಿಕ್ಕಿದನೆಂದು ಕುಣಿದಾಡಿದ. ಈ ಸಂಭ್ರಮ ನೋಡಿ ಆದಿಕೇಶವ, ಈ ಸಂಭ್ರಮ ನೋಡಿ ಆದಿಕೇಶವ, ರಘುವಂಶವನ್ನೇ ಕೊಂಡಾಡಿದ.
ಈ ಸಂಭ್ರಮ ನೋಡಿ ಆದಿಕೇಶವ ರಘುವಂಶವನ್ನೇ ಕೊಂಡಾಡಿದ. ಅಂಗಾಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾ ಹಠ ಮಾಡಿದ. ಅಂಗಾಳದೊಳು ರಾಮನಾಡಿದ, ಚಂದ್ರ ಬೇಕು ಎಂದು ಹಠ ಮಾಡಿದ. ಚಂದ್ರ ಬೇಕು ಎಂದು ಹಠ ಮಾಡಿದ. ಚಂದ್ರ ಬೇಕು ಎಂದು ಹಠ ಮಾಡಿದ.
ಎಷ್ಟು ಮುದ್ದಾದ ಗೀತೆ ಅಲ್ವಾ?
ಹೌದು, ಈ ಹಾಡು ಹಾಡ್ತಾ ಇದ್ರೆ ರಾಮನ್ ಬಾಲ್ಯನೇ ಎಷ್ಟು ಕಣ್ಣು ಮುಂದೆ ಬರುತ್ತಲ್ವಾ? ಈ ರಾಮನವಮಿನಲ್ಲಿ ಬಿಸಿಲಿನ ಝಳ ಜಾಸ್ತಿಪ. ಹಾಗಾಗಿ ವೈಜ್ಞಾನಿಕವಾಗಿ ಯೋಚಿಸಿ ತಿಂಡಿ, ತೀರ್ಥ, ಪಾನಕ, ಮಜ್ಜಿಗೆಗಳನ್ನು ಪ್ರಸಾದದ ರೂಪದಲ್ಲಿ ಕೊಡ್ತಾರೆ. ನೀವೇನೇ ಹೇಳಿಪ್ಪ, ನಮ್ಮ ಹಬ್ಬ ಹರಿದಿನಗಳೇ ವಿಶೇಷ ಅಲ್ವಾ? ಸೀಸನ್ಗಳಿಗೆ ತಕ್ಕ ಹಾಗೆ ಹಬ್ಬ ಬರುತ್ತೆ, ಅದಕ್ಕೆ ತಕ್ಕ ಹಾಗೆ ನೈವೇದ್ಯಕ್ಕೆ ಪ್ರಸಾದ ತೀರ್ಥನೂ ಮಾಡ್ತೀವಿ. ನೋಡಿ, ಈ ಬಿಸಿಲಿನ ಝಳಕ್ಕೆ ಪಾನಕ, ಮಜ್ಜಿಗೆ, ಕೋಸುಂಬ್ರಿ ಎಷ್ಟು ಒಳ್ಳೇದಲ್ವಾ ನಮ್ಮ ದೇಹಕ್ಕೆ.
ಹೌದು, ಮತ್ತೆ ದೇವ್ರೇನ್ ತಿನ್ನಲ್ವಲ್ಲ, ಅವನ ಹೆಸರೇಳಿ ನಾವೇ ತಾನೇ ತಿನ್ನೋದು. ಸೀಸನ್ಗೆ ತಕ್ಕಾಗಿ ಆಹಾರ ತಕೊಂಡ್ರೆ ಆರೋಗ್ಯನೂ ಚೆನ್ನಾಗಿರುತ್ತೆ. ನಮ್ಮ ಹಿರಿಯರೆಲ್ಲ ಇದನ್ನೇ ಕಂಡು ಈ ಪದ್ಧತಿಗಳನ್ನು ಮಾಡಿದ್ದು ಅನ್ಸುತ್ತೆ.
ಹೇ, ನಿಮ್ಗೆ ಈ ವಿಷಯ ಗೊತ್ತಾ? ರಾಮನವಮಿ ದಿನ ಸುಮಾರು ವಿಷ್ಣು ದೇವರಿಗೆ ರಾಮನ ಅಲಂಕಾರ ಮಾಡ್ತಾರೆ. ಹಾಗೆ ರಾಮನನ್ನ ಕೋದಂಡರಾಮ, ಪಟ್ಟಾಭಿರಾಮ, ಕಂಬದ ರಾಮ, ಹಜಾರ ರಾಮ, ಕಂಚಿರಾಯ ಅಂತಾನೂ ಕರೀತಾರೆ. ರಾಮನ ನೆನ್ಸ್ಕೊಂಡ್ರೆ ತಕ್ಷಣ ನೆನಪಿಗೆ ಬರೋದು ಅವನ ದೃಢಕಾಯದ ಮೈಕಟ್ಟು, ಬಣ್ಣ ಹಾಗೂ ಬಿಲ್ಲು ಬಾಣ. ಜೊತೆಗೆ ಲಕ್ಷ್ಮಣ, ಸೀತೆ, ಹನುಮನ ಹೆಸರುಗಳನ್ನು ಸೇರಿಸಿ ಹೇಳ್ತಾರೆ. ರಾಮನ್ ಬಗ್ಗೆ ಮಾತಾಡ್ತಿದ್ರೆ ಅವನ ಮೇಲೆ ಇನ್ನೊಂದು ಹಾಡು ಹಾಡೋಣ ಅನ್ಸುತ್ತೆ.
ರಾಮನಾಮ ಹೇಳೋದು ಖುಷಿನೇ ಅಲ್ವಾ? ಅದಕ್ಕೇನು ಹೇಳೋಣವಂತೆ.
ಆತ್ಮ ರಾಮ ಆನಂದ ರಮಣ ಅಚ್ಯುತ ಕೇಶವ ಹರಿನಾರಾಯಣ. ಆತ್ಮ ರಾಮ ಆನಂದ ರಮಣ ಅಚ್ಯುತ ಕೇಶವ ಹರಿನಾರಾಯಣ. ಭವ ಭಯ ಹರಣ ವಂದಿತ ಚರಣ, ಭವ ಭಯ ಹರಣ ವಂದಿತ ಚರಣ, ರಘುಕುಲ ಭೂಷಣ ರಾಜೀವಲೋಚನ, ರಘುಕುಲ ಭೂಷಣ ರಾಜೀವಲೋಚನ, ಆತ್ಮ ರಾಮ ಆನಂದ ರಮಣ. ಆದಿನಾರಾಯಣ ಅನಂತ ಶಯನ, ಆದಿನಾರಾಯಣ ಅನಂತ ಶಯನ ಸಚ್ಚಿದಾನಂದ ಶ್ರೀ ಸತ್ಯನಾರಾಯಣ, ಸಚ್ಚಿದಾನಂದ ಶ್ರೀ ಸತ್ಯನಾರಾಯಣ, ಆತ್ಮ ರಾಮ ಆನಂದ ರಮಣ, ಅಚ್ಯುತ ಕೇಶವ ಹರಿನಾರಾಯಣ, ಆತ್ಮ ರಾಮ ಆನಂದ ರಮಣ, ಆನಂದ ರಮಣ, ಆನಂದ ರಮಣ.
ರಾಮನ್ ಬಗ್ಗೆ ಇನ್ನೊಂದು ವಿಶೇಷವಾದ ಸಂಗತಿ ಇದೆ ಗೊತ್ತಾ?
ಏನ್ ಸುಮಾ ಅದು?
ಮೊನ್ನೆ ಏನಾಯ್ತಂದ್ರೆ, ಮೈಸೂರಿನ ಪಾರಂಪರಿಕ ಚಿತ್ರಕಲಾ ಕಲಿಬೇಕಾದ್ರೆ ಏಕಾಂತರಾಮ ಅನ್ನೋ ಚಿತ್ರಪಟ ನೋಡ್ದೆ.
ಓ, ಅದೇ ನೀನೊಂದ್ ವಾರ ಕ್ಲಾಸ್ಗೆ ಹೋಗಿದ್ಯಲ್ಲ, ಪೇಂಟಿಂಗ್ ಕ್ಲಾಸ್ ಅಂತ ಅಲ್ಲ?
ಹಾ, ಅಲ್ಲೇ ಎಷ್ಟು ಅದ್ಭುತವಾಗಿತ್ತು ಗೊತ್ತಾ? ಅದ್ರ ಬಗ್ಗೆ ಹಿಂದೆ ಎಲ್ಲೂ ಕೇಳಿರ್ಲಿಲ್ಲ.
ಏನಪ್ಪ ಅಂತ ವಿಶೇಷ?
ಅದರ ಹಿಂದಿನ ವಿಶೇಷಕತೆ ಏನಂದ್ರೆ, ಅದರಲ್ಲಿ ಬರೀ ರಾಮ, ಸೀತೆ ಹಾಗೂ ಆಂಜನೇಯ ಮಾತ್ರ ಇರೋದು. ಶ್ರೀರಾಮ ಹಾಗೂ ಸೀತೆ ಏಕಾಂತದಲ್ಲಿ ಇರುವ ಸಮಯದಲ್ಲಿ ಅಲ್ಲಿಗೆ ಯಾರಿಗೂ ಪ್ರವೇಶವಿರದೆ ಬರೀ ಆಂಜನೇಯಗೆ ಮಾತ್ರ ಪ್ರವೇಶ ಇತ್ತಂತೆ. ಆದ್ರಿಂದ ಏಕಾಂತರಾಮ ಅನ್ನೋ ಹೆಸರು.
ಓ, ಈ ವಿಷಯ ನಮಗ್ ಗೊತ್ತೇ ಇರ್ಲಿಲ್ವಲ್ಲ ಸುಮಾ, ನೀವ್ ಹೇಳಿದ್ದಕ್ಕೆ ಈಗ ಗೊತ್ತಾಯ್ತು ನೋಡಿ.
ಈ ವಿಷಯ ನಿಮಗೂ ತಿಳಿಸ್ಬೇಕು ಅನ್ನೋ ಆಸೆಯಿಂದ ಹೇಳ್ತಾ ಇದ್ದೀನಿ.
ಹೌದು, ಈ ಅಖಂಡ ಭಾರತದಲ್ಲಿ ಶ್ರೀರಾಮ ಓಡಾಡ್ದಿರೋ ಜಾಗನೇ ಇಲ್ಲ. ನಮ್ ಕರ್ನಾಟಕದಲ್ಲಂತೂ ರಾಮನ್ ಚಿಲ್ಮೆ, ರಾಮದೇವರ ಬೆಟ್ಟ, ಪಟ್ಟಾಭಿರಾಮ ದೇವಸ್ಥಾನ, ಚುಂಚನಕಟ್ಟೆನಲ್ಲಿ ಕೋದಂಡರಾಮ, ತುಂಗಾ ನದಿ ತೀರದಲ್ಲಿ ರಾಮೇಶ್ವರ ದೇವಸ್ಥಾನ, ಹೀಗೆ ಅನೇಕ ಹೆಸರಲ್ಲಿ ರಾಮನ್ ಪೂಜಿಸ್ತಾರೆ ಅಲ್ವಾ? ರಾಮನಗರ ಅಂತ ಜಿಲ್ಲೆನೇ ಇದೆ ಅಲ್ವಾ? ನಾವು ಹಂಪಿಗೆ ಹೋದಾಗ ತುಂಗಭದ್ರಾ ನದಿ ತೀರದಲ್ಲಿ ಒಂದು ಕೋದಂಡರಾಮನ್ ದೇವಸ್ಥಾನ ನೋಡಿದೆ ಸುಮಾ.
ಎಲ್ಲ ಕಡೆ ಕೋದಂಡರಾಮ ದೇವಸ್ಥಾನ ಇದ್ದೇ ಇರುತ್ತೆ. ಅಲ್ಲಿ ವಿಶೇಷತೆ ಏನಪ್ಪಾ?
ಹಾ, ಆ ದೇವಸ್ಥಾನದ ವಿಶೇಷತೆ ಏನ್ ಗೊತ್ತಾ? ಎಲ್ಲ ಕಡೆ ರಾಮ, ಸೀತೆ, ಲಕ್ಷ್ಮಣನ ಜೊತೆ ಯಾರಿರ್ತಾರೆ ಹೇಳು? ಹನುಮಂತ ಅಲ್ವಾ? ಆದ್ರೆ ಈ ದೇವಸ್ಥಾನದಲ್ಲಿ ಸುಗ್ರೀವ ಇದ್ದಾನೆ.
ಓ, ಅದ್ಯಾಕೋ?
ಈ ಸ್ಥಳದಲ್ಲಿ ಶ್ರೀರಾಮ ಸುಗ್ರೀವನಿಗೆ ಪಟ್ಟಾಭಿಷೇಕ ಮಾಡಿದ್ನಂತೆ. ಆದ್ರಿಂದ ಈ ಜಾಗದಲ್ಲಿ ಶ್ರೀರಾಮ ಸುಗ್ರೀವನಿಗೆ ಪಟ್ಟಾಭಿಷೇಕ ಮಾಡಿದ್ನಂತೆ, ಆ ನಂಬಿಕೆ ಇದೆ. ಒಂದೇ ಬಂಡೆನಲ್ಲಿ ಇಲ್ಲಿ 4 ವಿಗ್ರಹ ಕೆತ್ತಿದಾರೆ ಗೊತ್ತಾ? ಅದೇ ಇಲ್ಲಿನ ವಿಶೇಷತೆ.
ಓ, ಎಲ್ಲಿ ಹೋದ್ರೂ ರಾಮನ್ ಬಗ್ಗೆ ಒಂದ್ ಕತೆ ಇದ್ದೇ ಇದೆ.
ಓ
ಹಾಗಾಗಿ ರಾಮ ಹೋಗದೇ ಇರೋ ಜಾಗನೇ ಇಲ್ಲ ಅನ್ಸುತ್ತೆ.
ನೋಡಿಪ್ಪ, ನಾವು ಪ್ರತಿದಿನ ಕರ್ಮಕಾಂಡ ಕರ್ಮಕಾಂಡ ಅನ್ನೋ ಪದ ಬಳಸ್ತೀವಿ ಅಲ್ವಾ?
ಹೌದು.
ಅದು ರಾಮಾಯಣಕ್ಕೆ ಸಂಬಂಧಪಟ್ಟಿರೋದು. ರಾಮಾಯಣದಲ್ಲಿ 7 ಕಾಂಡಗಳು ಬರುತ್ತೆ, ಗೊತ್ತಲ್ವಾ?
ಹೌದು.
ಬಾಲಕಾಂಡ, ಅಯೋಧ್ಯಕಾಂಡ, ಅರಣ್ಯಕಾಂಡ, ಕಿಷ್ಕಿಂಧಾಕಾಂಡ, ಸುಂದರಕಾಂಡ, ಯುದ್ಧಕಾಂಡ, ಉತ್ತರಕಾಂಡ ಅಂತ. ನಮ್ಮ ಭಾರತ ಮಾತ್ರ ಅಲ್ಲದೆ ದಕ್ಷಿಣ ಏಷ್ಯಾ ಹಾಗೂ ಆಗ್ನೇಯ ಏಷ್ಯಾದ ಹಲವಾರು ಸಂಸ್ಕೃತಿಗಳಲ್ಲಿ ಧಾರ್ಮಿಕ ಗ್ರಂಥಗಳಲ್ಲೂ ನಮ್ಮ ರಾಮನ ಕುರಿತಾದ ಉಲ್ಲೇಖವನ್ನ ಕಾಣ್ತೇವೆ. ಥಾಯ್ಲ್ಯಾಂಡ್, ಇಂಡೋನೇಷ್ಯಾ ಮತ್ತು ಇನ್ನೂ ಅನೇಕ ಭಾಗಗಳಲ್ಲೂ ಈಗಲೂ ಶ್ರೀರಾಮನ ಕತೆ ಹಾಗೂ ಅದರ ಸಂಬಂಧದ ಪಳೆಯುಳಿಕೆಗಳ ಬಗ್ಗೆ ಹೇಳ್ತಾರೆ. ನಾನು ಥಾಯ್ಲ್ಯಾಂಡಿಗೆ ಹೋಗಿದ್ನಲ್ಲ, ಆಗ ಅಲ್ಲಿ ರಸ್ತೆಗಳಿಗೂ ರಾಮನ ಹೆಸರುಗಳಿತ್ತು. ಅಲ್ಲದೆ ರಾಜನ ಹೆಸರುಗಳೂ ರಾಮ ಫಸ್ಟ್, ರಾಮ ಸೆಕೆಂಡ್ ಅಂತ ಇತ್ತು.
ಹೌದಾ?
ಹಾ, ಅಲ್ಲಿ ರಾಮನ್ ದೇವಸ್ಥಾನಗಳನ್ನ ಇವತ್ತಿಗೂ ಕಾಣ್ಬಹುದು. ಮೊನ್ನೆ ನಾವು ಒಂದು ರಂಗಗೀತೆ ಕಲ್ತ್ವಲ್ಲ, ಅದನ್ನ ಹಾಡೋಣವಾ?
ಹಾ, ತುಂಬಾ ಚೆನ್ನಾಗಿದೆ ಅದು, ಹೇಳೋಣ.
ಹಾ. ಅರೆ ಬಂಡೆ ಮ್ಯಾಲೆ ಕುಂತವನೆ ಶ್ರೀರಾಮ ಶ್ರೀರಾಮ.
ಯಾರು?
ಅರೆ ಬಂಡೆ ಮ್ಯಾಲೆ ಕುಂತವನೆ ಶ್ರೀರಾಮ ಶ್ರೀರಾಮ. ಜೊತೆಗೌಳೆ ಸೀತಾ ಮೈದುನ ಸಮೇತ, ಜೊತೆಗೌಳೆ ಸೀತಾ ಮೈದುನ ಸಮೇತ.
ಹೌದಾ?
ಅರೆ ಬಂಡೆ ಮ್ಯಾಲೆ ಕುಂತವನೆ ಶ್ರೀರಾಮ ಶ್ರೀರಾಮ.
ವನವಾಸದಲ್ಲೂ ಸುಖ ಪುರುಷ
ಶ್ರೀರಾಮ.
ವನವಾಸದಲ್ಲೂ ಸುಖ ಪುರುಷ
ಹೌದಾ?
ಶ್ರೀರಾಮ.
14 ವರುಷ ಕಳೆದೈತೆ ಹೆಂಗೆ?
ಹೆಂಗೆ?
ಅರೆ ನಿಮಿಷದಂಗೆ,
ಆರೆ ನಿಮಿಷದಂಗೆ.
ಅರೆ ನಿಮಿಷದಂಗೆ.
ಇವಳ್ಯಾರು ಇಲ್ಲಿ
ಹಿಂಗೆ ನೆರೆ ಚೆಲ್ಲಿ,
ಇವಳ್ಯಾರು ಇಲ್ಲಿ
ಹಿಂಗೆ ನೆರೆ ಚೆಲ್ಲಿ,
ನಿಂತವಳೆ ನಾಚಿ, ನಿಂತವಳೆ ನಾಚಿ, ರೂಪ ಮರೆ ಮಾಚಿ, ರೂಪ ಮರೆ ಮಾಚಿ. ತಂಗ್ಯವ್ವ ರಾವಣಗೆ ಇವಳು, ತಂಗ್ಯವ್ವ ರಾವಣಗೆ ಇವಳು, ಕವಡಿ ಕಣ್ಣವಳು, ಕವಡಿ ಕಣ್ಣವಳು,
ಕವಡಿ ಕಣ್ಣವಳು, ಕವಡಿ ಕಣ್ಣವಳು.
ಬಂದವಳೆ ಜೋತು
ರಾಮನಿಗೆ ಸೋತು, ರಾಮನಿಗೆ ಸೋತು, ರಾಮನಿಗೆ ಸೋತು.
ಅರೆ ಬಂಡೆ ಮ್ಯಾಲೆ ಕುಂತೌನೆ ಶ್ರೀರಾಮ ಶ್ರೀರಾಮ. ಅರೆ ಬಂಡೆ ಮ್ಯಾಲೆ ಕುಂತೌನೆ ಶ್ರೀರಾಮ ಶ್ರೀರಾಮ ಶ್ರೀರಾಮ.
ರಾಮನಾಮ ಹೇಳ್ತಾ ಇದ್ರೆ ತುಂಬಾ ಖುಷಿ ಆಗತ್ತೆ ಅಲ್ವಾ?
ಹೌದೌದು. ಆಶ್ಚರ್ಯ ಸಂಗತಿ ಏನಂದ್ರೆ, ರಾಮನಿಗೆ ಶ್ರೀರಾಮ ಅಂತ ಹೆಸರು ನೀಡಿದ್ದು ರಘುವಂಶದ ಗುರುಗಳಾದ ವಸಿಷ್ಠರು. ರಾಮ ಎಂಬ ಹೆಸರಲ್ಲಿ ಎರಡು ಬೀಜಾಕ್ಷರ ಸೇರಿಕೊಂಡಿರೋದು ವಿಶೇಷತೆ. ಅಗ್ನಿ ಬೀಜದ ಮಂತ್ರವಾದ ರಾ, ಅಮೃತ ಬೀಜದ ಮಂತ್ರವಾದ ಮಾ. ಅಗ್ನಿ ಬೀಜ ಮಂತ್ರವು ರಾಮನ ಆತ್ಮ ಹಾಗೆ ದೇಹಕ್ಕೆ ಚೈತನ್ಯ ತುಂಬಿದರೆ, ಅಮೃತ ಬೀಜವು ರಾಮನನ್ನು ಆಯಾಸದಿಂದ ಪುನಶ್ಚೇತನಗೊಳಿಸುತ್ತಿತ್ತು. ಹೀಗಾಗಿಯೇ ಸಾಮಾನ್ಯ ಜನರು ಸಹ ಈಗಲೂ ರಾಮ ರಾಮ ಪದವನ್ನು ತಮಗೆ ಭಯವಾದಾಗ, ಕೋಪ ಬಂದಾಗ, ಆಯಾಸವಾದಾಗ ಸದಾ ರಾಮ ರಾಮ ಅಂತ ಜಪಿಸೋದುಂಟು.
ಮಹಾವಿಷ್ಣುವಿನ ಏಳನೇ ಅವತಾರ ರಘುವಂಶದ ಶ್ರೀರಾಮ ಅಲ್ವಾ? ಮನುಕುಲಕ್ಕೆ ಜೀವನದ ಪಾಠ ಅಲ್ವಾ ರಾಮ? ಧರ್ಮ ಕರ್ಮಗಳ ನಿರ್ವಹಣೆ ಹಾಗೆ ಸತ್ಯದಿಂದ ನಡೆದು ಜೀವನ ನಡೆಸುವ ಕ್ರಮ ತಿಳಿಸ್ಕೊಟ್ಟವನ್ ರಾಮ ಅಲ್ವಾ? ಆಗಿನ ಕಾಲದಿಂದಲೂ ಹೆಣ್ಮಕ್ಳಿಗೆ ಪ್ರಧಾನ ಆದ್ಯತೆ ಎಂದು ಹೇಳ್ಕೊಟ್ಟವನು ರಾಮ ಅಲ್ವಾ? ಮಾಡಿ ತೋರಿಸ್ದವನ್ ರಾಮ ಅಲ್ವಾ? ದಂಡಕಾರಣ್ಯದಲ್ಲಿದ್ದಾಗ ಒಮ್ಮೆ ರಾಮ ಹಾಗೂ ಸೀತೆಗೆ ಈಜೋ ಸ್ಪರ್ಧೆ ಆಗುತ್ತಂತೆ.
ಹೌದಾ?
ಆಗ ರಾಮ ಈಜಿನಲ್ಲಿ ಮುಂದೆ ಇದ್ರುವೆ ಸೀತೆ ಸಂತೋಷಕ್ಕಾಗಿ ಹಿಂದೆ ಉಳಿತಾನಂತೆ. ಕೇಳಕ್ಕೆ ಎಷ್ಟ್ ಚಂದ ಅನ್ಸುತ್ತಲ್ವಾ ಇದು?
ಓ
ಅಲ್ವಾ?
ಏಕಪತ್ನಿ ವ್ರತಸ್ಥನಾದ ರಾಮ ಸೀತೆನ್ ಕಾಡಿಗೆ ಕಳಿಸಿದಾಗ ಸಹ ಅವಳ ಅನುಪಸ್ಥಿತಿಯಲ್ಲಿ ಅವಳ ಬಂಗಾರದ ಪ್ರತಿಮೆಯೊಂದಿಗೆ ಯಜ್ಞ ಮಾಡ್ತಾನಂತೆ.
ವಾವ್!
ಇದರಿಂದ ನಾವು ಮಹಿಳೆಗೆ ಅವನು ನೀಡ್ತಿದ್ದ ಗೌರವ ಮರ್ಯಾದೆ ಎಷ್ಟು ಅಂತ ತಿಳ್ಕೋಬೋದಲ್ವಾ?
ನಿಜ ನಿಜ,
ಅವನ್ ಜೀವನದಲ್ಲಿ ನಡೆದುಕೊಂಡ ರೀತಿಯಿಂದ ಮರ್ಯಾದಾ ಪುರುಷೋತ್ತಮ ಎಂಬ ಬಿರುದಿದೆ ಅವನ್ಗೆ. ರಾಮನಿಗಲ್ದೆ ಈ ಬಿರುದು ಇನ್ಯಾರಿಗ್ ಸಿಕ್ಕಿದೆ? ಯಾರಿಗೂ ಸಿಕ್ಕಿಲ್ಲ.
ಸತ್ಯವಾದ ಮಾತು. ಅವನು ಮಹಿಳೆಗೆ ಮಾತ್ರವಲ್ಲ, ಪ್ರಾಣಿ ಪಕ್ಷಿ ಸಂಕುಲಗಳನ್ನು ಅಷ್ಟೇ ಪ್ರೀತಿ ಮತ್ತು ಗೌರವದಿಂದ ನೋಡ್ತಾ ಇದ್ದ.
ಹೌದು.
ಎಲ್ಲ ಅವತಾರಕ್ಕೂ ಒಂದು ಅಂತ್ಯ ಅಂತ ಇದ್ದೇ ಇರುತ್ತೆ ಅಲ್ವಾ? ಆದ್ರೆ ಶ್ರೀರಾಮನ ಅವತಾರದ ಅಂತ್ಯ ಅಷ್ಟು ಸುಲಭ ಇರ್ಲಿಲ್ಲ. ಯಾಕೆ ಗೊತ್ತಾ? ಹನುಮಂತ ರಾಮನ್ ಹತ್ರ ಇರೋವರೆಗೂ ಅಯೋಧ್ಯ ಬಳಿ ಬರ್ಲಿಕ್ಕೆ ಯಮನಿಗೆ ಸಾಧ್ಯ ಇರ್ಲಿಲ್ಲ.
ಹಾಗಾಗಿ ರಾಮನೇ ತನ್ನ ಅವತಾರದ ಅಂತ್ಯಕ್ಕೆ ಒಂದು ಉಪಾಯ ಕಂಡ್ಕೊಂಡ ಅಂತಾರೆ.
ಅದೇನು?
ಹನುಮನ ಗಮನ ಬೇರೆ ಕಡೆ ಸೆಳೆಯೋಕೆ ಶ್ರೀರಾಮ ತನ್ನ ಉಂಗುರವನ್ನ ನೆಲದ ಬಿರುಕಿನ ಒಳಗೆ ಹಾಕ್ತಾನಂತೆ.
ಹೌದಾ?
ಹೌದಾ?
ನಂತರ ಹುಡುಕ್ಲಿಕ್ಕೆ ಆಂಜನೇಯನನ್ನ ಕಳಿಸ್ತಾನೆ. ಉಂಗುರ ಹುಡುಕ್ತಾ ಹನುಮಂತ ಹೋದ್ಮೇಲೆ ಯಮನಿಗೆ ಅರ್ಥ ಆಗತ್ತೆ, ಶ್ರೀರಾಮ ತನ್ನ ಅಂತ್ಯ ಕಾಣ್ಲಿಕ್ಕೆ ಈ ಉಪಾಯ ಮಾಡಿದ್ದು, ಈಗ ನನಗೆ ಸಮಯ ಬಂದಿದೆ ಅಂತ.
ಆಮೇಲೇನಾಯ್ತು?
ಆಮೇಲೆ ಹನುಮಂತ ಉಂಗುರ ಹುಡುಕ್ತಾ ಸರ್ಪಲೋಕಕ್ಕೆ ಹೋಗ್ತಾನೆ. ಅಲ್ಲಿನ ಸರ್ಪರಾಜನನ್ನ ಕೇಳ್ತಾನೆ, ನೀ ಏನಾದ್ರೂ ಶ್ರೀರಾಮನ ಉಂಗುರವನ್ನ ನೋಡ್ದ್ಯಾ ಅಂತ. ಅದಕ್ಕೆ ಸರ್ಪರಾಜ ಒಂದು ಉಂಗುರ ತುಂಬಿದ ಪೆಟ್ಟಿಗೆಯನ್ನ ಕೊಡ್ತಾನೆ. ಅವೆಲ್ಲ ಕೂಡ ಶ್ರೀರಾಮಂದೇ ಆಗಿರುತ್ತೆ.
ಓ
ಇದರ ಅರ್ಥ ಶ್ರೀರಾಮ ಹಲವು ಅವತಾರ ತಾಳಿದ್ದಾನೆ ಅಂತ ಹನುಮನಿಗೆ ಗೊತ್ತಾಗತ್ತೆ.
ಓ, ಈ ಕತೆ ನಮಗ್ ಗೊತ್ತೇ ಇರ್ಲಿಲ್ಲ.
ಓಹೋ, ಅಲ್ವಾ?
ಎಷ್ಟೊಂದು ಉಪಕಥೆಗಳು ನಮಗ್ ಗೊತ್ತೇ ಇರೋದಿಲ್ಲ.
ಹೀಗೆ ಪ್ರತಿಯೊಂದು ವಿಷಯ ಶ್ರೀರಾಮನಿಗೆ ಗೊತ್ತಿದ್ರೂ ಸಹ ಮಾನವನಾಗಿ ಬದುಕ್ತಾನೆ. ಮನುಷ್ಯ ಕುಲಕ್ಕೆ ಒಂದು ಒಳ್ಳೆಯ ಮಾರ್ಗಸೂಚಿಗೋಸ್ಕರ ಮನುಷ್ಯನಂತೆಯೇ ಬದುಕಿದ ಶ್ರೀರಾಮಚಂದ್ರನ ಆದರ್ಶಗಳನ್ನೇ ಕೆಲವರು ನಂಬಿಕೆ ಇಟ್ಟುಕೊಂಡಿದ್ದಾರೆ. ಅವನಂತ ಗಂಡ ಬೇಕೆನ್ನುವಂಥವರು ಈಗಲೂ ಕೆಲವು ಸತಿಮಣಿಯರು ದೇವರಲ್ಲಿ ಬೇಡಿಕೊಳ್ಳುವುದು ವಾಡಿಕೆಯಲ್ಲಿದೆ.
ಹೌದೌದು,
ನಮ್ಮ ಸಂಪ್ರದಾಯದಲ್ಲಿ ಗಂಡ ಹೆಂಡತಿ ಕೂರಿಸಿ ಆರತಿ ಮಾಡುವಾಗ ಶ್ರೀರಾಮ ಸೀತೆಯ ಹಾಡನ್ನೇ ಹೆಚ್ಚಾಗಿ ಹಾಡ್ತೇವಲ್ವಾ?
ಹೌದು.
ನಮ್ಮಮ್ಮಂಗೆ ಇದೊಂದೇ ಹಾಡು ಬರೋದು, ಯಾವಾಗ್ಲೂ ಇದೇ ಹಾಡ ಹಾಡ್ತಾರೆ.
ಇದಕ್ಕೆ ಕಾರಣ ರಾಮ ಸೀತೆಯರ ಆದರ್ಶ ದಾಂಪತ್ಯ ಜೀವನ ಅಂತ ಹೇಳಬಹುದು.
ಸರಿ, ಹಾಗಿದ್ರೆ ನಾವು ಹಾಡು ಹಾಡೋಣವಾ?
ರಾಮನ್ ಬಗ್ಗೆ ಹೇಳ್ತಾ ಹೋದ್ರೆ ದಿನವೆಲ್ಲ ಹೇಳ್ತಾ ಇರ್ಬೋದು. ಈಗ ಒಂದು ಹಾಡು ಹೇಳ್ಬಿಟ್ಟು ನಾವು ಹೊರಡೋಣವಾ?
ಆರತಿ ಎತ್ತಿರೆ ವಾರಿಜ ಮುಖಿ ಸೀತ ದೇವಿಗೆ, 14 ಲೋಕವಾಳುವಂಥ ರಾಮಚಂದ್ರಗೆ. ಆರತಿ ಎತ್ತಿರೆ ವಾರಿಜ ಮುಖಿ ಸೀತ ದೇವಿಗೆ, 14 ಲೋಕವಾಳುವಂತ ರಾಮಚಂದ್ರಗೆ. ಹರಡಿ ಕಂಕಣ ಕಮಲದೋಲೆ ಸರಗಿ ಸರಗಳು, ವಂಕಿ ಬಾಪುರಿ ತೊಟ್ಟ ಸೀರೆ ಪೈಟಣ ಕುಪ್ಪಸ. ಹರಡಿ ಕಂಕಣ ಕಮಲದೋಲೆ ಸರಗಿ ಸರಗಳು, ವಂಕಿ ಬಾಪುರಿ ತೊಟ್ಟ ಸೀರೆ ಪೈಟಣ ಕುಪ್ಪಸ. ಗೊಂಡೆ ರಂಕಣ ಚಂದ್ರ ಕತ್ತಿಗೆ ಅವಳು ಬಂಗಾರ, ದುಂಡು ಮಲ್ಲಿಗೆ ದವನ ಸಂಪಿಗೆ ಅರಳು ಶೃಂಗಾರ. ಗೊಂಡೆ ರಂಕಣ ಚಂದ್ರ ಕತ್ತಿಗೆ ಅವಳು ಬಂಗಾರ, ದುಂಡು ಮಲ್ಲಿಗೆ ದವನ ಸಂಪಿಗೆ ಅರಳು ಶೃಂಗಾರ.
ಭೂಮಿಯಾದ ರಾಜದೊರೆ ರಾಮಚಂದ್ರಗೆ, ಭೂಮಿ ದೇವಿ ಮಗಳು ಸೀತೆ ನಾರಿ ಜಾನಕಿ. ಭೂಮಿಯಾದ ರಾಜದೊರೆ ರಾಮಚಂದ್ರಗೆ, ಭೂಮಿ ದೇವಿ ಮಗಳು ಸೀತೆ ನಾರಿ ಜಾನಕಿ. ಆರತಿ ಎತ್ತಿರೆ ವಾರಿಜ ಮುಖಿ ಸೀತ ದೇವಿಗೆ, 14 ಲೋಕವಾಳುವಂತ ರಾಮಚಂದ್ರಗೆ, ಶ್ರೀರಾಮಚಂದ್ರಗೆ, ಶ್ರೀರಾಮಚಂದ್ರಗೆ.
ಇಷ್ಟೊತ್ತು ಹಾಡು ಹೇಳಿ ಮಾತಾಡಿ ಬಾಯೆಲ್ಲ ಒಣಗೋಗಿರ್ಬೋದು. ಇನ್ ಸ್ವಲ್ಪ ಬೇಲ್ದಣ್ಣನ ಪಾಂಕ ಕೊಡ್ತೀನಿ. ಆಗ ಮಾವಿನಕಾಯಿ ಪಾಂಕ ಕುಡಿದ್ರಲ್ವಾ, ಈಗ ಬೇಲ್ದಣ್ಣನ ಪಾಂಕ ಕೊಡ್ತೀನಿ, ಬನ್ನಿ.
ಹೌದಾ, ನಂಗೆ ತುಂಬಾ ಇಷ್ಟ ಸುಮಾ ಬೇಲ್ದಣ್ಣನ ಪಾನ್ಕ.
ನನ್ಗೂ ಅಷ್ಟೆ. ಇನ್ನೊಂಚೂರು ಕೋಸಂಬ್ರಿನೂ ಕೊಟ್ಬಿಡಿ.
ಹೌದೌದು, ಇವತ್ತು ಮನೆಗೆ ಹೋಗಿ ಊಟ ಮಾಡೋದೇ ಬೇಡ ನಾವು. ಈಗ ಅರ್ಶಿನ ಕುಂಕುಮ ಕೊಡಿ ಸುಮಾ, ನಾವು ಹೊರಡ್ತೀವಿನ್ನು.
ಸರಿ ಸರಿ, ಬನ್ನಿ ತಗೊಳ್ಳಿರಂತೆ.
ಇದುವರೆಗೆ ಶ್ರೀರಾಮನವಮಿಯ ಪ್ರಯುಕ್ತ ವಿಶೇಷ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸಿದವರು ಮೈಸೂರಿನ ಸುಮಾ ಪ್ರಶಾಂತ್, ಶ್ರುತಿ ಹರೀಶ್ ಹಾಗೂ teja suresh. ಇದು ನಮ್ಮ ಇಂದಿನ ಮಹಿಳಾ ರಂಗ ಕಾರ್ಯಕ್ರಮ. ಮತ್ತೆ ಭೇಟಿಯಾಗೋಣ ನಮ್ಮ ಮುಂದಿನ ಕಾರ್ಯಕ್ರಮದಲ್ಲಿ. ಎಲ್ಲರಿಗೂ ನಮಸ್ಕಾರ.